ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ಪೈಶಾಚಿಕ ಕೃತ್ಯದಿಂದ ಭಾರತ ಪಾಕಿಸ್ತಾನ ನಡುವಿನ ರಾಜತಾಂತ್ರಿಕ ಸಂಬಂಧ ಸಂಪೂರ್ಣವಾಗಿ ಹಳಸಿದೆ. ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಪಾಕಿಸ್ತಾನದ ವಿರುದ್ಧ ಕಠಿಣ ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಂಡಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಸರ್ಕಾರ 5 ಕಠಿಣ ಕ್ರಮಗಳನ್ನ ಕೈಗೊಳ್ಳುವ ಮೂಲಕ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಿದೆ. ಈ ನಿರ್ಧಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಸಿಂಧೂ ನದಿ ಒಪ್ಪಂದ. 1960ರಲ್ಲಿ ನಡೆದಿದ್ದಂತಹ ಒಪ್ಪಂದವನ್ನ ಭಾರತ ಸರ್ಕಾರ ತಾತ್ಕಾಲಿಕವಾಗಿ ಅಮಾನತು ಮಾಡಿದ್ದು, ಇದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಹಾದು ಹೋಗುವ ನದಿಗಳ ನೀರು ಹಂಚಿಕೆಯ ಒಪ್ಪಂದವಾದ ಸಿಂಧೂ ನದಿ ಒಪ್ಪಂದ ಅಮಾನತಾಗಿರೋದ್ರಿಂದ ಪಾಕಿಸ್ತಾನಕ್ಕೆ ದೊಡ್ಡ ಸಂಕಷ್ಟ ಇದೀಗ ಎದುರಾದಂತಾಗಿದೆ. ಹಾಗಿದ್ರೆ ಏನಿದು ಸಿಂಧೂ ನದಿ ಒಪ್ಪಂದ? ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ಏರ್ಪಟ್ಟಿತ್ತು. ಈ ಒಪ್ಪಂದಕ್ಕೆ 1960ರಲ್ಲಿ ಎರಡು ದೇಶಗಳು ಸಹಿ ಹಾಕಿದ್ವು. 9 ವರ್ಷಗಳ ಸುದೀರ್ಘ ಮಾತುಕತೆಯ ಬಳಿಕ ಈ ಒಪ್ಪಂದಕ್ಕೆ ಭಾರತ ಹಾಗೂ ಪಾಕಿಸ್ತಾನಗಳು ಒಪ್ಪಿಗೆ ಸೂಚಿಸಿ ಸಹಿ ಹಾಕಿದ್ವು. ವಿಶ್ವ ಬ್ಯಾಂಕ್ ಈ ಸಿಂಧೂ ನದಿ ಒಪ್ಪಂದಕ್ಕೆ ಸಾಕ್ಷಿಯಾಗಿತ್ತು. ಆದರೆ ಈಗ ಪಹಲ್ಗಾಮ್ ಉಗ್ರರ ದಾಳಿಯಿಂದಾಗಿ ಭಾರತ ಈ ಒಪ್ಪಂದವನ್ನ ಅಮಾನತು ಮಾಡಿದೆ. ಸಿಂಧೂ ನದಿ ಜಲಾನಯನ ಪ್ರದೇಶವು ಸುಮಾರು 11.2 ಲಕ್ಷ ಕಿಲೋಮೀಟರ್ಗಳಷ್ಟು ಹರಡಿಕೊಂಡಿದೆ. ಪಾಕಿಸ್ತಾನದಲ್ಲಿ 47%, ಭಾರತದಲ್ಲಿ 39%, ಚೀನಾದಲ್ಲಿ 8% ಹಾಗೂ ಅಫ್ಘಾನಿಸ್ತಾನದಲ್ಲಿ 6% ಜಲಾನಯನ ಪ್ರದೇಶವಿದೆ. ಒಂದು ಅಂದಾಜಿನ ಪ್ರಕಾರ ಸಿಂಧೂ ನದಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸುಮಾರು 30 ಕೋಟಿ ಜನರು ವಾಸ ಮಾಡ್ತಾ ಇದ್ದಾರೆ. ಸಿಂಧೂ ನದಿಯ ಒಪ್ಪಂದದ ಪ್ರಕಾರ ಸಿಂಧೂ ನದಿಯ ಉಪನದಿಗಳನ್ನ ಪೂರ್ವ ಮತ್ತು ಪಶ್ಚಿಮ ನದಿಗಳನ್ನಾಗಿ ವಿಂಗಡಿಸಲಾಗಿದೆ. ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳನ್ನ ಪೂರ್ವದ ನದಿಗಳೆಂದು ಪರಿಗಣಿಸಲಾಗುತ್ತೆ. ಇನ್ನು ಝೀಲಂ, ಚೆನಾಬ್ ಮತ್ತು ಸಿಂಧೂ ನದಿಗಳನ್ನ ಪಶ್ಚಿಮದ ನದಿಗಳೆಂದು ಪರಿಗಣಿಸಲಾಗುತ್ತೆ. ಒಪ್ಪಂದದ ಪ್ರಕಾರ ಭಾರತ ಪೂರ್ವ ನದಿಗಳ ನೀರನ್ನ ಮುಕ್ತವಾಗಿ ಬಳಸಬಹುದು. ಇನ್ನು ಪಾಕಿಸ್ತಾನದ ಪಶ್ಚಿಮ ನದಿಗಳಾದ ಝೀಲಂ, ಚೆನಾಬ್ ಮತ್ತು ಸಿಂಧೂ ನದಿಗಳ ನೀರನ್ನ ಬಳಸಿಕೊಳ್ಳಬಹುದು. ಆದರೆ ಈ ಮೂರು ನದಿಗಳ ಸೀಮಿತ ನೀರನ್ನು ಮಾತ್ರ ಭಾರತ ಕೂಡ ಬಳಸೋದಕ್ಕೆ ಅವಕಾಶ ಇದೆ. ಈ ನದಿಗಳ ನೀರನ್ನ ಭಾರತ ಜಲವಿದ್ಯುತ್, ಕೃಷಿಗೆ ಬಳಸಬಹುದು ಅಂತ ಒಪ್ಪಂದದಲ್ಲಿ ಹೇಳಲಾಗಿದೆ. ಆದ್ರೆ ಇದಕ್ಕೆ ಮಾತುಕತೆ, ಸಭೆಗಳನ್ನ ಮಾಡಿ ನಿರ್ಧಾರ ಕೈಗೊಳ್ಳಬೇಕಾಗುತ್ತೆ. ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ಶಾಶ್ವತ ಸಿಂಧೂ ಆಯೋಗವನ್ನು ಕೂಡ ಸ್ಥಾಪಿಸಲಾಗಿದೆ. ಇದು ಎರಡು ದೇಶಗಳ ಆಯುಕ್ತರ ನಡುವೆ ನಿಯಮಿತ ಸಭೆಗಳನ್ನ ನಡೆಸಲಾಗುತ್ತೆ. ಕಾಲಕಾಲಕ್ಕೆ ಭೇಟಿಯಾಗಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವ ಪ್ರಯತ್ನಗಳನ್ನು ಕೂಡ ನಡೆಸಲಾಗುತ್ತೆ.
ಈ ನದಿ ಪಾತ್ರದಲ್ಲಿ ಯಾವುದೇ ದೇಶ ಯಾವುದಾದರೂ ಹೊಸ ಯೋಜನೆಗಳನ್ನ ಮಾಡುವುದಾದರೆ ಇನ್ನೊಂದು ದೇಶವು ಅದಕ್ಕೆ ಆಕ್ಷೇಪಣೆ ಸಲ್ಲಿಸುವ ಅವಕಾಶವಿರುತ್ತೆ. ಎರಡು ಕಡೆಯವರು ಸಭೆಗಳನ್ನ ನಡೆಸಿ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಲು ಅವಕಾಶವಿದೆ. ಆಯೋಗದಿಂದ ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ರೆ ಎರಡು ಸರ್ಕಾರಗಳು ಅದನ್ನ ಮಾತುಕತೆಯ ಮೂಲಕ ಪರಿಹರಿಸಿಕೊಳ್ಳಬಹುದು. ಇಲ್ಲದಿದ್ರೆ ತಟಸ್ಥ ತಜ್ಞರ ಸಹಾಯವನ್ನು ಕೂಡ ಪಡೆಯಲು ಅವಕಾಶ ಇದೆ. ಮಧ್ಯಸ್ಥಿಕೆ ವಹಿಸಲು ಕೋರ್ಟ್ ಮೊರೆ ಕೂಡ ಹೋಗಬಹುದು ಅಂತ ಒಪ್ಪಂದ ಹೇಳುತ್ತೆ. ಹಾಗಿದ್ರೆ ಸಿಂಧೂ ನದಿ ನೀರಿನ ಒಪ್ಪಂದದ ಹಿಂದಿನ ರೋಚಕ ಕಥೆಯನ್ನ ನೋಡೋಣ ಬನ್ನಿ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದದ ಕಥೆಯನ್ನ ಅಮೆರಿಕದ ಒರೆಗಾನ್ ಸ್ಟೇಟ್ ವಿಶ್ವವಿದ್ಯಾಲಯದ ವೆಬ್ಸೈಟ್ನಲ್ಲಿ ಸವಿವರವಾಗಿ ಬರೆಯಲಾಗಿದೆ. ಎರಾನ್ ವುಲ್ಫ್ ಮತ್ತು ಜೋಶುವಾ ನ್ಯೂಟನ್ ಎಂಬುವರು ತಮ್ಮ ಅಧ್ಯಯನದಲ್ಲಿ ಈ ವಿವಾದವು 1947ರಲ್ಲಿ ಭಾರತದ ವಿಭಜನೆಗೆ ಮೊದಲೇ ಆರಂಭವಾಗಿತ್ತು ಅಂತ ಹೇಳ್ತಾರೆ. ವಿಶೇಷವಾಗಿ ಪಂಜಾಬ್ ಮತ್ತು ಸಿಂಧ್ ಪ್ರದೇಶಗಳ ನಡುವೆ ಈ ವಿವಾದ ಏರ್ಪಟ್ಟಿತ್ತು. 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಇಂಜಿನಿಯರ್ಗಳು ಸಭೆಗಳನ್ನ ನಡೆಸಿ ಪಾಕಿಸ್ತಾನದ ಕಡೆಗೆ ಬರುವ ಪ್ರಮುಖ ಎರಡು ಕಾಲುವೆಗಳ ಕುರಿತು ಸ್ಟ್ಯಾಂಡ್ ಸ್ಟೀಲ್ ಒಪ್ಪಂದವನ್ನ ಮಾಡಿಕೊಳ್ತಾರೆ. ಇವುಗಳ ಪ್ರಕಾರ ಪಾಕಿಸ್ತಾನ ನಿರಂತರವಾಗಿ ನೀರನ್ನ ಪಡೆಯುತ್ತಿದೆ. ಈ ಒಪ್ಪಂದವು ಮಾರ್ಚ್ 31, 1948ರವರೆಗೆ ಜಾರಿಯಲ್ಲಿತ್ತು. ಇದಾದ ಮೇಲೆ ಭಾರತ ಎರಡು ಕಾಲುವೆಗಳಿಗೆ ನೀರು ಸರಬರಾಜನ್ನ ನಿಲ್ಲಿಸುತ್ತೆ. ಇದಕ್ಕೆ ಭಾರತ ಹಲವು ರೀಸನ್ಗಳನ್ನು ಕೂಡ ಕೊಡುತ್ತೆ. ಅವುಗಳಲ್ಲಿ ಪ್ರಮುಖವಾದದ್ದು ಕಾಶ್ಮೀರ ವಿಷಯದ ಬಗ್ಗೆ ಪಾಕಿಸ್ತಾನದ ಮೇಲೆ ಒತ್ತಡವನ್ನ ಹೇರುವುದಾಗಿತ್ತು. ನಂತರದ ಒಪ್ಪಂದದ ಪ್ರಕಾರ ನೀರು ಸರಬರಾಜನ್ನ ಮುಂದುವರೆಸಲು ಭಾರತ ಒಪ್ಪಿಕೊಳ್ಳುತ್ತೆ. 1951ರಲ್ಲಿ ಅಂದಿನ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಟೆನ್ನೆಸ್ಸೀ ಕಣಿವೆ ಪ್ರಾಧಿಕಾರದ ಮಾಜಿ ಮುಖ್ಯಸ್ಥ ಡೆವಿಲ್ ಲಿಲಿಯಂಥರ್ ಅವರನ್ನ ಭಾರತಕ್ಕೆ ಕರೆಸ್ತಾರೆ. ಲಿಲಿಯಂಥರ್ ಪಾಕಿಸ್ತಾನಕ್ಕೂ ಕೂಡ ಭೇಟಿಯನ್ನ ಕೊಡ್ತಾರೆ. ನಂತರ ಅವರು ಅಮೆರಿಕಕ್ಕೆ ಹೋಗಿ ಸಿಂಧೂ ನದಿ ನೀರಿನ ಹಂಚಿಕೆಯ ಕುರಿತು ಒಂದು ಲೇಖನವನ್ನು ಕೂಡ ಬರೀತಾರೆ. ಇದನ್ನ ವಿಶ್ವ ಬ್ಯಾಂಕ್ ಮುಖ್ಯಸ್ಥ ಮತ್ತು ಲಿಲಿಯಂಥಾಲ್ ಅವರ ಸ್ನೇಹಿತ ಡೇವಿಡ್ ಬ್ಲ್ಯಾಕ್ ಕೂಡ ಓದಿಕೊಳ್ತಾರೆ. ಈ ಬಗ್ಗೆ ಬ್ಲ್ಯಾಕ್ ಭಾರತ ಮತ್ತು ಪಾಕಿಸ್ತಾನದ ನಾಯಕರನ್ನು ಕೂಡ ಸಂಪರ್ಕಿಸ್ತಾರೆ. ನಂತರ ಎರಡು ಪಕ್ಷಗಳ ನಡುವಿನ ಸಭೆಗಳು ಆರಂಭವಾಗುತ್ತೆ. ಈ ಸಭೆಗಳು ಸುಮಾರು 9 ವರ್ಷಗಳ ಕಾಲ ನಡೆಯುತ್ತೆ. ಅಂತಿಮವಾಗಿ ವೀಕ್ಷಕರೇ, ಸೆಪ್ಟೆಂಬರ್ 19, 1960ರಂದು ಕರಾಚಿಯಲ್ಲಿ ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಸಹಿ ಹಾಕಲಾಗುತ್ತೆ. ಈ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದಕ್ಕೆ ಅಂದಿನ ಭಾರತದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಹಾಗೂ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮೊಹಮ್ಮದ್ ಆಯೂಬ್ ಖಾನ್ ಸಹಿ ಹಾಕ್ತಾರೆ. ಈ ಒಪ್ಪಂದದ ಪ್ರಕಾರ ಉಭಯ ದೇಶಗಳ ಆಯುಕ್ತರು ವರ್ಷಕ್ಕೊಮ್ಮೆ ಆದರೂ ಕೂಡ ಭೇಟಿಯಾಗಬೇಕು ಅಂತ ಈ ಒಪ್ಪಂದದಲ್ಲಿ ಉಲ್ಲೇಖಿಸಲಾಗಿದೆ. ಒಟ್ಟಾರೆಯಾಗಿ ಭಾರತ ಸರ್ಕಾರ ಈ ಕಠಿಣ ಕ್ರಮಗಳನ್ನ ಕೈಗೊಳ್ಳುವ ಮೂಲಕ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸ್ತಾ ಇದೆ.